ಓಕೆ, ಎಂದಿನಂತೆ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ Dr.C.Sharathkumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅರವಿಂದ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು ಮತ್ತು ಹೊಸ ವರ್ಷದ ಶುಭಾಶಯಗಳು.
ಡಾಕ್ಟರ್, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಒಂದೊಂದು ವಿಚಾರವನ್ನು ಆಯ್ಕೆ ಮಾಡ್ಕೋತೀವಿ ಮಾತನಾಡೋದಕ್ಕೆ ಅಂತನ್ಬಿಟ್ಟು.
ಹೌದು
ಒಂದು ಬಹಳ ಮುಖ್ಯವಾದ ವಿಚಾರವನ್ನ ಮೂರು ಸಂಚಿಕೆಗಳಿಂದ ನಾವು ಕೊಡ್ತಾ ಇದ್ದೀವಿ.
ಹೌದು
ಅದು Private parts ಅಂತ ನಾವೇನ್ ಹೇಳ್ತೀವಿ, ಮನುಷ್ಯನ ಜನನೇಂದ್ರಿಯಗಳು, ಇದರ ಶುಚಿತ್ವದ ಬಗ್ಗೆ ನಾವು ತುಂಬಾ ಮಾತನಾಡ್ತಾ ಇದ್ವಿ.
ಹೌದು, ಜನನೇಂದ್ರಿಯಗಳು. ಹೌದೌದು, ಈ ಕಳೆದ ಎರಡು ಮೂರು ಹೌದು ಹೌದು
ಎರಡು ಮೂರು ಸಂಚಿಕೆನಲ್ಲಿ ಮಾತನಾಡಿದ್ವಿ. ನೀವು ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಟ್ರಿ.
ಅದು ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ ಅದು.
ಹಾ, ಈ ಇನ್ನರ್ ಗಾರ್ಮೆಂಟ್ಸ್ ಅನ್ನ ನಾವು ಹೇಗೆ ಶುಚಿತ್ವದಲ್ಲಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಎಪಿಸೋಡ್ ನಲ್ಲಿ ಮಾತನಾಡಿದ್ರಿ.
ಹೌದು ಹೌದು, ಕರೆಕ್ಟ್ ಅರವಿಂದ್. ಹೌದು ಹೌದು
ಅದಾದ ನಂತರ ಆ ನಮ್ಮ ಜನನೇಂದ್ರಿಯಗಳಲ್ಲಿ ಬೆಳೀತಕ್ಕಂಥ ಕೂದಲುಗಳನ್ನ ಹೇಗೆ ಅದನ್ನ ನಾವು ತೆಗೆದುಕೋಬೇಕು, ಯಾವ ರೀತಿ ಶುಚಿತ್ವದಲ್ಲಿ ಇಟ್ಕೋಬೇಕು, ಅದ್ರ ಬಗ್ಗೆನೂ ಕೂಡ ಮಾತನಾಡಿದ್ರಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಅಷ್ಟಕ್ಕೆ ಮುಗ್ದಿಲ್ಲ ಅದು. ಯಾಕೆಂತಂದ್ರೆ ನಮ್ಮ Private parts ಅನ್ನ ನಾವು ನೆಗ್ಲೆಕ್ಟ್ ಮಾಡೋಷ್ಟು ಬೇರೆ ಏನೂ ಮಾಡಲ್ಲ.
ಏನು ಮಾಡೋದಿಲ್ಲ, ಅಲ್ಲಿ ಮುಟ್ಟೋದೇ ಇಲ್ಲ.
ದಿನಾ ಸ್ನಾನ ಮಾಡ್ತೀವಿ, ಬಟ್ ಅದನ್ನ ನೆಗ್ಲೆಕ್ಟ್ ಮಾಡ್ತೀವಿ, ಮುಟ್ಟೋದೇ ಇಲ್ಲ.
ಹೌದೌದು
ಸೊ ಹಾಗಾಗಿ ಅದ್ರ ಬಗ್ಗೆ ಮತ್ತಷ್ಟು ವಿವರಣೆಯನ್ನ ತಾವು ಇವತ್ತಿನ ಸಂಚಿಕೆಯಲ್ಲಿ ಕೊಡ್ಬೋದಾ ಡಾಕ್ಟ್ರೆ?
ಹೌದೌದು. ನೋಡಿ, ಲಾಸ್ಟ್ ಟೈಮ್ ನನಗೆ ಜ್ಞಾಪಕ ಇದ್ದಾಗೆ ಈ ಶೇವಿಂಗ್ ಬಗ್ಗೆ ಹೇಳ್ತಾ ಇದ್ದೆ.
ಹೌದು ಹೌದು ಹೌದು.
ಈ ಪ್ರೈವೇಟ್ ಪಾರ್ಟ್ಸನ್ನು ಯಾತಕ್ಕೆ ಶೇವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಶೇವಿಂಗ್ ಮಾಡ್ಕೊಳ್ಳದೆ ಇದ್ರೆ ಏನಾಗುತ್ತೆ ಅಂದರೆ, ದಟ್ಟವಾಗಿ ಕೂದಲುಗಳು ಬೆಳೆದಾಗ ಹೇನ್ ಕೂಡ ಸೇರ್ಕೊಳ್ಳೋ ಸಾಧ್ಯತೆ ಇದೆ.
ಹ್ಮ್ ಹೌದೌದೌದೌದು, ನಿಜ.
ಜೊತೆಗೆ ಉಚ್ಚೆ, ವೀರ್ಯ, ಈವನ್ ಕಕ್ಕಸು ಎಲ್ಲ ಅಂಟ್ಕೊಳ್ಳೋ ಸಾಧ್ಯತೆ ಇದೆ.
ಹ್ಮ್ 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 ಹೌದು,
ತೊಳ್ಕೊಳ್ಬೇಕಾದ್ರೆ ಇಲ್ಲಿಂದ ಮುಂದಕ್ಕೆ ತೊಳ್ಕೊಂಡಾಗೆಲ್ಲ ಅಲ್ಲೇ ಅಂಟ ಸಾಧ್ಯತೆ ಕೂಡ ಇದೆ.
ಜಾಸ್ತಿ ಆಗುತ್ತೆ.
ಆದ್ದರಿಂದ ಅವುಗಳು ಅಲ್ಲೇ ಬೆಳೆದು ಈ ಕ್ರಿಮಿಕೀಟಕಗಳು ಮತ್ತು ವೀರ್ಯ, ಹೌದು, ಇನ್ಫೆಕ್ಷನ್ಸ್, ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಫಂಗಸ್ಗಳು, ಕರೆಕ್ಟು, ಕೀಟಕೆ ಕೀಟಗಳು, ಏನು ಪ್ಯೂಬಿಕ್ ಏನಂತಂದ್ರೆ ಮಾಡಿದ್ರೆ ಆಗ ಇವುಗಳು ಯಾವುದು ಅಲ್ಲಿ.
ಹ್ಮ್ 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 ಇನ್ಫೆಕ್ಷನ್ಸ್, ಹ್ಮ್ ಫಂಗಸ್, ಹ್ಮ್ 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 ಸೊ ಫಸ್ಟ್ ಅದನ್ನ ಕ್ಲೀನ್ ಮಾಡ್ಕೊಳ್ಬೇಕು ಅಂತ. Yes doctor.